भारत माता की जय। भारत माता की जय। भारत माता की जय।
बोलो भारत माता की बोलो भारत माता की।
जय। जय।
ವಂದೇ ವಂದೇ
ಮಾತರಂ। ಮಾತರಂ।
ಹುಣಸೂರು ತಾಲೂಕಿನಲ್ಲಿ ಹಿಂದೂ ಸಮ್ಮೇಳನ ಆಯೋಜನಾ ಸಮಿತಿ ಹುಲಸೂರು ವತಿಯಿಂದ ಪತ್ರಿಕಾ ಪ್ರಕಟಣೆ ಹಾಗೂ ಇವತ್ತಿನ ನಾಳೆ ನಡೆಯಲಿರುವ ಹಿಂದೂ ಸಮ್ಮೇಳನದ ಈ ಒಂದು ಶೋಭಾಯಾತ್ರೆಯ ಅಂಗವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಒಂದು ಸಮಸ್ತ ಈ ಒಂದು ಸಮ್ಮೇಳನದ ಎಲ್ಲ ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳೇ ಮತ್ತು ಇಲ್ಲಿ ಬಂದಂಥ ಹುಲಸೂರಿನ ಎಲ್ಲ ಗಣ್ಯ ವ್ಯಕ್ತಿಗಳೇ, ಎಲ್ಲರಿಗೂ ಶರಣು ಶರಣಾರ್ಥಿ ಹೇಳ್ತಾ, ಈ ಒಂದು ಶೋಭಾಯಾತ್ರೆ ದಿನಾಂಕ ಮೂರು ಎರಡು ಎರಡು ಸಾವಿರ ಇಪ್ಪತ್ತಾರರಂದು ನಮ್ಮ ಹುಲಸೂರಿನ ಈ ಒಂದು ಆ, ಕಾರ್ಯಕ್ರಮ ಏನಂತಂತಂದರೆ, ಮಧ್ಯಾಹ್ನ ಎರಡು ಗಂಟೆಗೆ ಶ್ರೀ ಅಲ್ಲಮ ಪ್ರಭು ಶೂನ್ಯ ಪೀಠ ಚೌಕಿ ಮಠದಿಂದ ಏನಂತಂದ್ರೆ ಪ್ರಾರಂಭವಾಗುತ್ತದೆ. ಭವ್ಯವಾದಂಥ ಮೆರವಣಿಗೆ ಒಂದು ಹುಲಸೂರಿನಲ್ಲಿ ಏನಂತಂದ್ರೆ ನಡೀತಾ ಇದೆ. ಅದರ ಸಲುವಾಗಿ ಎಲ್ಲ ನಮ್ಮ ಈ ಒಂದು ಹುಲಸೂರಿ ತಾಲೂಕಿನ ಹಾಗೂ ಬರುವ ಬಸವ ಕಲ್ಯಾಣ ತಾಲೂಕಿನ ಮತ್ತು ಭಾಲ್ಕಿ ತಾಲೂಕಿನ ಎಲ್ಲ ಹಿಂದೂ ಬಂಧುಗಳು ಮತ್ತು ಎಲ್ಲ ಹಿಂದೂಗಳೇನಂತಂದ್ರೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಾಳಷ್ಟು ಏನಂತಂದ್ರೆ ಯಶಸ್ವಿಯಾಗಿ ಏನಂತಂದ್ರೆ ನಡಿಬೇಕಂತ ಏನಂತಂದ್ರೆ ತಮ್ಮಲ್ಲಿ ಕೇಳ್ಕೊಳ್ತೀನಿ. ತಾವು ನಾಳೆ ಸಮಯ ಎರಡು ಗಂಟೆಗೆ ಏನಂತಂದ್ರೆ ಚೌಕಿ ಮಠದಲ್ಲಿ ಬರಬೇಕು. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಂತ ಶ್ರೀ ಪ ಮನಪ್ರ ಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳೇನಂತಂದ್ರೆ ಗುರುಬಸವೇಶ್ವರ ಸಂಸ್ಥಾನ ಮಠ ಹುಲಸೂರು ಇವರೇನಂತಂದ್ರೆ ದಿವ್ಯ ಸಾನ್ನಿಧ್ಯ ವಹಿಸಿದ್ದಾರೆ. ಅದೇ ರೀತಿ ಗಡಿಗೋಣಗ ಸ್ವಾಮಿಗಳಾದಂಥ ಪೂಜ್ಯ ಶ್ರೀ ಆ, ಶಾಂತವೀರ ಶಿವಾಚಾರ್ಯರು ಹವಲಿಂಗೇಶ್ವರ ಮಠ ಗಡಿಗೋಣಗಾಂವ್ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ಅತಿಥಿಗಳಾಗಿ ಶ್ರೀ ಆ, ಪೂಜ್ಯ ಶ್ರೀ ಗೋವಿಂದರಾಜ್ ಮಹಾರಾಜ ಶಿವಶಕ್ತಿ ಧಾಮ ಸೇವಾನಗರ್ ಅವರು ಕೂಡ ಏನಂತಂದ್ರೆ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ವಕ್ತಾರರಾಗಿ ಶ್ರೀ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಕೇಂದ್ರೀಯ ಕಾರ್ಯ ಕಾರ್ಯದರ್ಶಿಗಳು ಆ, ಕೇಂದ್ರ ಅಯೋಧ್ಯ ಶ್ರೀ ಗೋಪಾಲ್ಜಿ ನಾಗರ್ಕಟ್ಟಿ ಅವರು ಕೂಡ ಏನಂತಂದ್ರೆ ಬರ್ತಾ ಇದ್ದಾರೆ. ಅದರ ಸಲುವಾಗಿ ತಾವೆಲ್ಲ ಸಮಸ್ತ ಈ ಒಂದು ಎಲ್ಲ ನಮ್ಮ ಇಡೀ ನಮ್ಮ ಜಿಲ್ಲೆಯಲ್ಲಿ ಏನಂತಂದ್ರೆ ತಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಬೇಕು. ಅದೇ ರೀತಿ ಸಮಯ ನಾಲ್ಕು ಗಂಟೆಗೆ ಏನಂತಂದ್ರೆ ಸಾರ್ವಜನಿಕ ಕಾರ್ಯಕ್ರಮ ಈ ಒಂದು ಜಗದ್ಗುರು ಬಸವಕುಮಾರೇಶ್ವರ ಹೈಸ್ಕೂಲ್ ಗ್ರೌಂಡ್ದಲ್ಲಿ ನಡೆಯಲಿದೆ. ಅದರ ಸಲುವಾಗಿ ಸಮಸ್ತ ಜನ ಎಲ್ಲ ತಾವೆಲ್ಲ ನಾಲ್ಕು ಗಂಟೆಗೆ ಮೆರವಣಿಗೆ ಮುಖಾಂತರ ಏನಂತಂದ್ರೆ ಗಾಂಧಿ ಚೌಕ್ ಮತ್ತು ನಮ್ಮ ಬಸವೇಶ್ವರ ಚೌಕ್ ಮುಖಾಂತರ ಏನಂತಂದ್ರೆ ಈ ಕಾರ್ಯಕ್ರಮ ಇಲ್ಲಿ ಬಂದು ಏನಂತಂದ್ರೆ ನಾಲ್ಕು ಗಂಟೆಗೆ ಪ್ರಾರಂಭ ಪ್ರಾರಂಭ ಆಗ್ತದೆ. ಅದರ ಸಲುವಾಗಿ ತಾವೆಲ್ಲ ಹಿಂದೂಗಳು ಮತ್ತು ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ.
ಅದು ಏನೇ ನಡೆಯಲಿರೋ ಹಿಂದೂ ಸಮ್ಮೇಳನಕ್ಕೆ ಬೀದರ್ ಜಿಲ್ಲೆ ಶಾಸಕರೆಲ್ಲ ಬರ್ತಾರೇನ್ರಿ?
ಹಾಂ, ಎಲ್ಲ ಶಾಸಕರು, ಸಂಸದರು ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರು, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಕೂಡ ಏನಂತಂದ್ರೆ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕಂತ ನಾನು ವಿನಂತಿ ಮಾಡ್ಕೊಳ್ತೀನಿ.
ಎಷ್ಟು ಜನ.
ಪ್ರಥ ಪ್ರಥಮ ಬಾರಿಗೆ ಹಿಂದೂ ಸಮ್ಮೇಳನ ನಡೀತಾ ಇದೆ. ನಿಜವಾಗ್ಲೂ ಇದು ಸಂತೋಷ ಅನಿಸ್ತಾ ಇದೆ. ಮತ್ತೆ ಮುಂದಿನ ದಿನ ಏನು ನಾಳೆ ಮೆರವಣಿಗೆ ಕಾರ್ಯಕ್ರಮ ಹಾಗೂ ವೇದಿಕೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ನಾವೆಲ್ಲ ಊರಿನ ಜನರು ಹಾಗೂ ಇಡೀ ತಾಲೂಕಿನ, ಇಡೀ ಜಿಲ್ಲೆಯ ಜನರು ಬಂದು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಹೇಳಿ ಎಲ್ಲರಲ್ಲಿ ಕಳಕಳಿಯ ವಿನಂತಿ ಮಾಡುತ್ತೇನೆ. ಹಾಗೆ ನಮ್ಮ ಪೂಜ್ಯ ಪೂಜ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಾ ಇದ್ದಾರೆ ಹಾಗೂ ಗೋಪಾಲ್ಜಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಾ ಇದ್ದಾರೆ, ಗೋವಿಂದರಾವ್ ಅವರು ಆಗಮಿಸ್ತಾ ಇದ್ದಾರೆ ಮತ್ತು ಗಡಿಗೊಂಡ್ಗೋ ಪೂಜ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಮಹಿಳೆಯರು ಕೂಡ ಇದಕ್ಕೆ ಜಾಸ್ತಿ ಪ್ರಮಾಣದಲ್ಲಿ ಬಂದು ಒಂದು ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮವನ್ನು ಯಶಸ್ವಿ ಯಶಸ್ವಿ ಮಾಡ್ಬೇಕಂತ ಹೇಳಿ ಎಲ್ಲರಿಗೂ ಕೇಳುತ್ತಾ ನನ್ನ ಎರಡು ಮಾತು.